ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಇಪ್ಪತ್ತೆರಡು. ರಜತ್ ನಿರಂಜನ್ ಮಾತುಗಳ ಕೇಳಿ ರೂಮಿಗೆ ಬಂದು ಸಾಕಷ್ಟು ಅತ್ತಳು ಧೃತಿ. ಅವನು ಮೋಸ ಮಾಡಿದ್ದು ಒಂದು ಹಿಂಸೆಯಾದರೆ ತನ್ನ ಮಾವನ ಹೆಸರು ಹೇಳಿ ಅವನು ಮಾಡಿದ್ದು ನಂಬಿಕೆ ದ್ರೋಹ. ಎಷ್ಟೊಂದು ನಂಬಿದ್ದೆ ಅವನನ್ನು, ಪ್ರೀತಿಸಿದ್ದೆ. ಈಗಷ್ಟೇ ರಜತ್ ಮೇಲೆ ಹುಟ್ಟಿದ ಪ್ರೀತಿ, ಹುಟ್ಟಿದಾಗಿನಿಂದ ಲಡ್ಡು ಮಾಮನ ಮೇಲಿನ ಪ್ರೀತಿ, ಅವನು ಸಿಕ್ಕೇ ಬಿಟ್ಟನು ಅನ್ನುವ ಖುಷಿ, ಅವನು ಸಿಕ್ಕೇ ಸಿಗುತ್ತಾನೆ ಎನ್ನುವ ನಂಬಿಕೆ, ಅವಳ ಮಾವನಿಗಾಗಿ ತನ್ನ ಕಾಯುವಿಕೆ ಎಲ್ಲ ತನ್ನ ಕಣ್ಣೆದುರಿಗೆ ಕೊನೆಯಾಗುತ್ತಿದೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಅಷ್ಟೊಂದು ಪ್ರೀತಿ ತೋರಿದ್ದು ನಾಟಕನ? ನನ್ನ ಜೊತೆ ಇರುವುದು ಕೇವಲ ನನ್ನ ದೇಹದ ಆಸೆಗ? ಹಾಗಿದ್ದರೆ ನನ್ನ ಲಡ್ಡು ಮಾಮ ಯಾರು? ನಿಜವಾದ ರಜತ್ ಎಲ್ಲಿ? ಇವರೆಲ್ಲ ಯಾಕೆ ನನ್ನ ಹಿಂದೆ ಬಿದ್ದಿದ್ದಾರೆ? ನಾನೇನು ಮಾಡಿದೆ ಇವರಿಗೆ? ಹಾಗಾದರೆ ನಿಜವಾದ ರಜತ್ ಎಲ್ಲಿ? ಇನ್ನೂ ಅವನನ್ನು ನಾನು ಹುಡುಕಿ ಬರಲಿಲ್ಲವೇ? ನಾನು ಅಷ್ಟೊಂದು ಬೇಡವಾಳದೆನಾ? ಹೀಗೆ ಮನ ತುಂಬ ಪ್ರಶ್ನೆಗಳ ಹೊತ್ತವಳ ಮನದ ಮೂಲೆಯಲ್ಲಿ ರಜತ್ ಮೋಸ ಮಾಡುವುದನ್ನು ನಂಬಲಾಗುತ್ತಿಲ್ಲ. ಆದರೆ ಅವನಾಗಲೇ ಹೇಳಿದ್ದಾನಲ್ಲ, ಇಷ್ಟು ದಿನ ತೋರಿದ್ದು ನಾಟಕದ ಪ್ರೀತಿ, ಸ್ವಾರ್ಥಕದ ಕಾಳಜಿ ಎಂದು. ಯೋಚನೆಯ ಕೊನೆ ಅವಳ ನೆನಪಿಗೆ ಬಂದಿದ್ದು ಲಾವಣ್ಯ. ಇಲ್ಲ, ನಾನು ಮೋಸ ಹೋದಂತೆ ಅವಳಿಗೂ ಆಗಬಾರದು. ಇದೇ ಸರಿ, ಅವನ ದಾರಿಯಲ್ಲಿ ಹೋಗಿ ಅವನ ಉದ್ದೇಶ ತಿಳ್ಕೊತೀನಿ. ಯಾವ ಪ್ರೀತಿ ಹೆಸರಲ್ಲಿ ನನ್ನ ಕೈ ಕಟ್ಟಿ ನಾನು ಹುಡುಕಾಟ ನಿಲ್ಲಿಸುವ ಹಾಗೆ ಮಾಡಿದನೋ ನಾನು ಹಾಗೆ ಅದೇ ಪ್ರೀತಿ ಹೆಸರಲ್ಲಿ ಅವನ ಜೊತೆ ನಾಟಕವಾಡಿ ಅವನ ಉದ್ದೇಶ ತಿಳ್ಕೊತೀನಿ. ಅಜ್ಜಿಗೆ ಈ ವಿಷಯ ಗೊತ್ತಾಗೋದು ಬೇಡ. ಪಾಪ, ಅವನನ್ನು ಸ್ವತಃ ಮೊಮ್ಮಗನ ಹಾಗೆ ನೋಡಿದ್ದಾರೆ. ಮೊದಲೇ ಹಾರ್ಟ್ ಪ್ರಾಬ್ಲಮ್ ಇದೆ. ಅಪ್ಪಂಗೂ ಹೇಳಲ್ಲ, ಅವರು ಡೈರೆಕ್ಟ್ ಆ್ಯಕ್ಷನ್ ತಗೊತಾರೆ. ನಾನೇ ಎಲ್ಲ ಸಮಸ್ಯೆಗಳು ಪರಿಹಾರ ಕಂಡುಕೊಳ್ಳುತ್ತೇನೆ. ಅದಕ್ಕೂ ಮೊದಲು ಲಾವುಗೆ ವಿಷಯ ತಿಳಿಸುತ್ತೇನೆ ಎಂದು ದೃಢ ನಿರ್ಧಾರ ಮಾಡಿದಳು. ರಾತ್ರಿ ಮೂರು ಗಂಟೆಗೆ ಲಾವಣ್ಯಗೆ ಮೆಸೇಜ್ ಹಾಕಿದಳು. ನಾಳೆ ಸಿಗು ಎಂದು ಲೊಕೇಶನ್ ಸಹ ಇವಳೇ ತಿಳಿಸಿದಳು. ನೀನಿರದೆ ತಂಗಾಳಿಯು ಮುಂಗೆರಳು ನವರಿಸುತ್ತೆ, ನೀನಿರದೆ ಸದ್ದಿಲ್ಲದೆ ಹೊಂಗಿರಣವು ಆವರಿಸಿದೆ. ಬದಲಾಗುತ್ತಿದೆ ನನ್ನ ಲೋಕ ನಿನ್ನ ಗುಂಗಲ್ಲಿ, ಹಗುರಾಗುತ್ತಿದೆ ಒಂಟಿಯ ಜೀವ ಯಾರ ಹಂಗಿಲ್ಲದೆ. ಪಯಣವು ಗೇಣವು ಒಲ್ಲವು ಗೆಲುವು ಎಲ್ಲವೂ ಮರೆತು ಇರಬಲ್ಲೆ ನಾನೊಬ್ಬನೇ, ವಿರಹ ಗಿರಹ ಸರಸ ವಿರಸ ಎಲ್ಲ ತೊರೆದು ಇರಬಲ್ಲೆ ನಾನೊಬ್ಬನೇ. ಅವಳ ಪರಿಸ್ಥಿತಿಗೆ ತಕ್ಕಂತೆ ಹಾಡನ್ನು ಗುನುಗುತ್ತಿದ್ದಳು ಧೃತಿ. ಅವಳ ಕಣ್ಣಿಂದ ನೀರು ಜಾರುತ್ತಿತ್ತು. ಏನೋ ಮಗ ಇದು ರಾಕಿಂಗ್ ಸ್ಟಾರ್ ಯಶ್ ರೇಂಜ್ಗೆ ಫೀಲ್ ಆಗ್ತಾಳೆ ನಮ್ಮ ಹುಡುಗಿ, ಯಾಕೋ ಮಗ ನಿನ್ನೆ ಚೆನ್ನಾಗಿದ್ದಲ್ಲ ಎಂದು ನಿರಂಜನ್ ಪಿಸು ಮಾತಿನಲ್ಲಿ ಮೆಟ್ಟಿಲಿಳಿಯುತ್ತಿದ್ದ. ಲೋ ಮುಚ್ಕೊಂಡಿರೋ, ಅವಳು ಬಾತ್ರೂಮ್ ಸಿಂಗರ್ ಎನ್ನುತ್ತಾ ಇಬ್ಬರು ತಿಂಡಿಗೆ ಕುಳಿತರು. ರಾಜ ಇವರ್ಯಾರಪ್ಪ ಎಂದು ಇಬ್ಬರ ಮುಂದೆ ದೋಸೆ ತಟ್ಟೆ ಇಟ್ಟರು ಗೌರಮ್ಮ. ಇವನು ನನ್ನ ಫ್ರೆಂಡ್ ಅಮ್ಮಮ್ಮ, ನಿರಂಜನ್ ಅಂತ. ನಿನ್ನೆ ಲೇಟ್ ಆಯ್ತಲ್ಲ, ಅದಕ್ಕೆ ಇಲ್ಲೇ ಉಳಿಸಿಕೊಂಡೆ ಎನ್ನುತ್ತಾ ತಿಂಡಿ ಸವಿಯುತ್ತಿದ್ದ.
ಹೂಂ ಅಜ್ಜಿ, ಇವನು ಕ್ಲೋಸ್ ಫ್ರೆಂಡ್ ಎಂದ ನಿರಂಜನ್. ಒಳ್ಳೇದಪ್ಪ, ನೀನೆಲ್ಲಿರೋದು? ಅಪ್ಪ ಅಮ್ಮ ಎಂದು ಬಂದವನ ವಿಚಾರಣೆಗಿಳಿದರು ಗೌರಮ್ಮ. ನಾನಿರೋದು ಇಲ್ಲೇ ಬೆಂಗಳೂರಲ್ಲಿ ಅಜ್ಜಿ. ಆದರೆ ಸಿಟಿಯಿಂದ ಸ್ವಲ್ಪ ದೂರದ ಊರಲ್ಲಿ ಅಪ್ಪ ಅಮ್ಮ ಇದ್ದಾರೆ. ಅವರಿಗೆ ಇಲ್ಲಿನ ವಾತಾವರಣ ಆಗೋಲ್ಲ ಎಂದು ಉತ್ತರಿಸಿದ. ಅಂದಹಾಗೆ ರಾಜ, ನಿನ್ನ ಅಪ್ಪ ಅಮ್ಮನ ಹೆಸರು? ನಾನು ಕೇಳೇ ಇಲ್ಲ. ಏನಪ್ಪ ಅವರ ಹೆಸರು? ಅವರು ಕೇಳುತ್ತಿದ್ದಂತೆ ರಜತ್ ತಿಂಡಿ ನೆತ್ತಿಗೇರಿತು. ನೀರು ಕುಡಿದು ಸಮಾಧಾನಿಸಿದ ನಂತರ ಕೇಶವಮೂರ್ತಿ ಅನಸೂಯ ಎಂದು ಹೇಳುವಾಗ ಅವನ ಗಂಟಲು ಕಟ್ಟಿತ್ತು. ಹೌದೇನಪ್ಪ ಎಂದವರು ಸಂತಾಪ ಸೂಚಿಸಿ ಒಳಗೆ ಹೋದರೆ ಎಲ್ಲವನ್ನೂ ಬಾಗಿಲಲ್ಲಿ ನಿಂತು ಕೇಳಿದ ಧೃತಿ ಪ್ರವೇಶ ಮಾಡಿದಳು. Hi H P, hi Niranjan ಅವರೇ ಎಂದು ವ್ಯಂಗ್ಯವಾಗಿ ಹೇಳುತ್ತಾ ತಾನು ತಿಂಡಿಗೆ ಕುಳಿತಳು ಧೃತಿ. ದುರ್ಗವ್ವ, ನಿಂಗೆ ಓದೋಕೆ ರಜೆ ಇದೆಯಲ್ಲ, ಮೆತ್ತಗೆ ಪಲಾಯನ ಎಲ್ಲಿಗೆ ಎಂದರು ಗೌರಮ್ಮ ಅವಳು ರೆಡಿಯಾಗಿದ್ದನ್ನು ಕಂಡು. ಕೆಲವು ನೋಟ್ಸ್ ಲಾವಣ್ಯ ಹತ್ರ ಇದ್ದಾವೆ, ಜೆರಾಕ್ಸ್ ಮಾಡಿಸ್ಕೊಂಡು ನ್ಯೂಸ್ ಚಾನೆಲ್ಗೆ ಹೋಗಿ ಬರ್ತೀನಿ. ವರ್ಷ ಅವರನ್ನು ಮಾತಾಡಿಸ್ಕೊಂಡು ಕುಸುಮಾ ಅತ್ತಿಗೆಗೆ ಏನಾದರೂ ಬೇಕಿದ್ರೆ ತಂದು ಕೊಡಬೇಕು ಎಂದಳು. ಸರಿ, ನಾನೇ ಡ್ರಾಪ್ ಮಾಡ್ತೀನಿ ಎಂದ ರಜತ್. ಅವನ ಮುಖದಲ್ಲಿ ಯಾವ ಭಾವನೆ ಇತ್ತೋ ಅವನಿಗಷ್ಟೇ ಗೊತ್ತು. ಆದರೆ ನಿನ್ನೆಯಷ್ಟೇ ಅವನ ಜೊತೆ ಪ್ರೀತಿ ನಾಟಕ ಮಾಡಲು ನಿರ್ಧರಿಸಿದವಳಿಗೆ ಅವನ ಮುಖ ನೋಡಿದರೆ ಅಸಹ್ಯ. ಆದರೂ ಸಹಿಸಿ, ಓಕೆ ನೀರು ಸರ್, ನಿರಂಜನ್ ಅವರು ಹೇಗಿದ್ರೂ ಲಾವಣ್ಯ ಮನೆ ಕಡೆ ಹೋಗ್ತಿದ್ದಾರೇನೋ, ಅವ್ರ ಜೊತೆ ಹೋಗ್ತಿದ್ದೆ ಎಂದಳು. ನಿರಂಜನ್ ತುಸ ನಾಚಿಕೊಂಡ. ಮನದಲ್ಲಿ ಅದೆಷ್ಟು ಉಗಿದಳೋ. ಇಬ್ಬರು ಒಟ್ಟಿಗೆ ಹೋಗೋದು ನನ್ನ ಜೊತೆನೇ ಬಾ ಎಂದ. ಅಧಿಕಾರದ ಧ್ವನಿಯಿಂದ ಮರು ಮಾತನಾಡದೆ ಒಪ್ಪಿದಳು. ತಿಂಡಿ ತಿಂದು ಮೂವರು ಪಯಣ ಬೆಳೆಸಿದರು. ಎಚ್ ಪಿ ಎಚ್ ಪಿ ಎಂದು ರಾಗ ತೆಗೆದಳು ದಾರಿಯ ಮಧ್ಯದಲ್ಲಿ. ನಿರಂಜನ್ ಅವರಿಗಿಂತ ಹಿಂದೆ ಇದ್ದ. ಏನ್ ನಿಂದು ಎಂದ. ಅದು ಅದು ಮುಂದೆ. ಅದು ನಿಮ್ಮ ಅಪ್ಪ ಅಮ್ಮ ಹೇಗೆ ಸತ್ತಿದ್ದು ಎಂದು ಬೈಕ್ನ ಮಿರರ್ನಲ್ಲಿ ಅವನ ಮುಖ ನೋಡುತ್ತಾ ಕೇಳಿದಳು. ಆದರೆ ಭಾವನೆ ಓದಿದಳು. ಈಗಲೇ ಫೈರ್ ಆಕ್ಸಿಡೆಂಟ್ ಎಂದ ಎತ್ತಲೋ ನೋಡುತ್ತಾ. ನನ್ನ ಮಾವನ ಬಗ್ಗೆ ತುಂಬಾನೇ ಸ್ಟಡಿ ಮಾಡಿದ್ದಾನೆ. ಇವನಿಗೆ ಇಷ್ಟೆಲ್ಲ ವಿಚಾರ ಯಾರು ಹೇಳಿರಬಹುದು? ನನಗೆ ಅಪ್ಪ ಅಮ್ಮ ಮತ್ತು ಲಕ್ಷ್ಮೀಪುರದ ಜನರಿಗಷ್ಟೇ ನನ್ನ ಬಗ್ಗೆ ಗೊತ್ತಿರೋದು. ಆ ಘಟನೆ ನಡೆದು ಸುಮಾರು ಹತ್ತು ವರ್ಷಗಳೇ ಕಳೆದು ಹೋಯಿತು. ಅಂದರೆ ಅಲ್ಲಿ ಜನಕ್ಕೂ ಅಷ್ಟು ಗೊತ್ತಿರಲ್ಲ. ಇವನಿಗೆ ಯಾರು ಹೇಳಿದ್ದು ಅಂತ ತಿಳ್ಕೊಬೇಕಾದ್ರೆ ಮೊದಲು ಲಕ್ಷ್ಮೀಪುರಕ್ಕೆ ವಿಚಾರಿಸಬೇಕು. ಅಜ್ಜಿಗೂ ಎಲ್ಲ ಗೊತ್ತು. ಆದರೆ ಇವನು ಇಲ್ಲಿಗೆ ಬರೋಕ್ಕೂ ಮುಂಚೆ ಎಲ್ಲ ತಿಳ್ಕೊಂಡಿದ್ದಾನೆ. ಇವನ ಬಾಸ್ ಯಾರಿರಬಹುದು ಎಂದು ಯೋಚಿಸುತ್ತಿದ್ದವಳು ಇಹಕ್ಕೆ ಮರಳಿಸಿದ್ದು ಅವನದೇ ಮಾತು. ಹೋಯ್ ಸೈರನ್, ಯಾಕೆ ಸುಮ್ಮನೆ ಕೂತಿದ್ದೀಯಾ? ಮೈಮೇಲೆ ದೆವ್ವ ಏನಾದರೂ ಬಂದಿದೆಯಾ ಎಂದವ ಮೀಸೆಯಡಿ ನಗುತ್ತಿದ್ದ. ಏನು ದೆವ್ವನಾ? ಹ್ಞೂ, ನಿನ್ನ ಜೊತೆ ಜಗಳ ಮಾಡಬೇಕು ಅಂತಾನೆ ಯಾವುದೋ ಹೆಣ್ಣು ದೆವ್ವ ಬಂದು ಸೇರಿಕೊಂಡಿದೆ. ನಿಂಗೆ ಓಕೆ ಅಂದರೆ ನಿನ್ನ ಮೇಲೇ ಹೋಗೋಕೆ ಹೇಳ್ತೀನಿ ಎಂದು ತುಟಿ ಕೊಂಕಿಸಿದಳು. ಅಯ್ಯೋ, ಇರೋ ಒಂದು ದೆವ್ವನ ತಡೆಯೋಕ್ಕಾಗ್ತಿಲ್ಲ, ಮತ್ತೊಂದ ಎಂದವನ ಒಂದೂವರೆ ನಿಮಿಷದ ನಂತರ ಹೊಳೆಯಿತು ಧೃತಿ ತಲೆಗೆ. What you mean H V, ನಾನು ದೆವ್ವನಾ ಎಂದು ಎರಡು ಕಣ್ಣಗಲ ಮಾಡಿದಳು. ನಾನು ಹಾಗೆ ಹೇಳಿಲ್ಲಪ್ಪ ಎಂದು ಒಳಗೊಳಗೆ ನಗುತ್ತಿದ್ದ. ಆ ಕ್ಷಣ ಅವನ ಮೋಸ ಅವಳ ತಲೆಯಲ್ಲಿ ಇಲ್ಲ. ನಿಜವಾಗಿಯೂ ಇವನು ಮೋಸಗಾರನ ಅಥವಾ ನಾನೇನಾದರೂ ನನ್ನ ಕನಸು ಕಂಡೆನಾ ಎಂದು ಅವನ ಮೊಗ ದಿಟ್ಟಿಸಿದಳು. ಇಳಿ, ನಿನ್ನ ಜಾಗ ಬಂತು ಎಂದು ಗಾಡಿ ಸೈಡ್ ಹಾಕಿದ. ಓಕೆ ಬಾಯ್ ಎಂದು ಹೊರಡಲು ಅನುವಾದಳು. ಒಂದು ನಿಮಿಷ ಎಂದ. ಅವಳ ಕಡೆ ತಿರುಗಿ ಏನೆಂಬಂತೆ ಹುಬ್ಬು ಹಾರಿಸಿದಳು.
ಸಂಜೆ ನಾನೇ ಪಿಕಪ್ ಮಾಡ್ಲಾ ಎಂದ. ಮೊದಲಾಗಿದ್ದರೆ ಒಪ್ಪಿಕೊಂಡು ಬಿಡುತ್ತಿದ್ದೆ. ಆದರೆ ನಾನು ಎಲ್ಲೇ ಹೋದರೂ ನಿನ್ನ ಮಿತಿಯೊಳಗೆ ಇರಬೇಕೆಂಬ ಯೋಚನೆ ಗೊತ್ತಾದ ಮೇಲೆ ಅಸಾಧ್ಯ ಎಂದು ಮನದಲ್ಲೇ ಮಾತನಾಡಿಕೊಂಡಳು. ಬೇಡ ಸರ್, ನಂಗೆ ರೂಟ್ ಗೊತ್ತು, ಬರೋದು ಲೇಟಾಗುತ್ತೆ, ನೀವು ಹೋಗಿರಿ ಎಂದು ಅಲ್ಲಿಂದ ನಡೆದಳು. ಕೊಬ್ಬು ರಾಣಿಗೆ, ನಾನೇ ಡ್ರಾಪ್ ಮಾಡ್ತೀನಿ, ಆದರೂ ಮೂತಿ ತಿರುಗಿಸಿಕೊಂಡು ಹೋಗ್ತಾಳೆ ಕೊಬ್ಬಿನ ಕೋಳಿ ಎಂದು ತನ್ನ ಬೈಕ್ ಕಾಲೇಜಿನತ್ತ ತಿರುಗಿಸಿದ. ಹಾಯ್ ಧೃತಿ, ಯಾಕೆ ನಿನ್ನೆ ನೈಟ್ ಮೆಸೇಜ್ ಹಾಕಿದ್ಯಾ, ಏನು ಕತೆ, is everything okay ಎಂದು ಗೆಳತಿ ಕೇಳಿದಳು Lavanya. No Lavanya, nothing is okay ಎಂದವಳ ಧ್ವನಿ ಅದಾಗಲೇ ಕಟ್ಟಿತು. ಧ್ರುವ್, ನೀ ಅಳ್ತಿದೀಯಾ, ಏನಾಯಿತು ಎಂದು ಅವಳ ಪಕ್ಕದಲ್ಲೇ ಕುಳಿತಳು. ಆಮೇಲೆ ಹೇಳ್ತೀನಿ, ಮೊದಲು ನೀನು ನೀರು ಬಂದಿದ್ದಾನ ಮಾತಾಡ್ಸು ಬಾ ಎಂದಳು ಕಣ್ತುಂಬ ಕಣ್ಣೊರೆಸ್ಕೊಂಡು. ನೋ, ಫಸ್ಟ್ ಏನಾಯಿತು ಅಂತ ಹೇಳು ಎಂದರೂ ಬಿಡದೆ ನಿರಂಜನ್ ಕಡೆ ಕಳುಹಿಸಿದಳು. ಏನು ಮೇಡಮ್ ಕೈಗೆ ಸಿಗಲ್ಲ ಎಂದು ಲಾವಣ್ಯನ ಪ್ರಶ್ನಿಸಿ ಪಾರ್ಕ್ನಲ್ಲಿದ್ದ ಬೆಂಚಿನ ಮೇಲೆ ಕುಳಿತ ನಿರಂಜನ್. ನಿನ್ನೆ ನೈಟ್ ತನಕ ಜೊತೆಲೇ ತಾನೇ ಇದ್ದದ್ದು ಎಂದು ಕಣ್ಣು ದೊಡ್ಡದು ಮಾಡಿ ಕೇಳಿದಳು. ಆವಾಗಲೇ ಒಂದು ದಿನ ಆಯಿತು, ಇನ್ನೂ ಇನ್ನಷ್ಟು ಬಳಿ ಸರಿದ. ಮೊದಲು ಬಂದು ವಿಷಯ ಹೇಳು ಎಂದು ತುಸು ದೂರ ಸರಿದಳು. ನಿಮ್ಮನ್ನು ನೋಡಬೇಕು ಅನ್ನಿಸ್ತು ಬಂದೆ, ಹೇಗಿದ್ರೂ ಧೃತಿ ನೋಟ್ಸ್ ತಗೊಳ್ಳೋಕೆ ನಿಮ್ಮ ಬಳಿ ಬರ್ತೀನಿ ಅಂತ ಎಂದಳು, ಅದಕ್ಕೆ ಅವರಿಂದ ಬಂದೆ, ಯಾಕೆ ಬರಬಾರ್ದಾ ಎಂದು ಅವಳ ಕಣ್ಣಿಗೆ ಮುತ್ತಿಟ್ಟ. ಅವನ ಸಡನ್ ನಡೆಗೆ ತುಸು ನಾಚಿದಳು ಹುಡುಗಿ. Niranjan, be in your limit ಎಂದು ದೂರ ಸರಿದಳು. ಸಾರಿ ಕಣ್ರಿ ಎಂದು ಕಿವಿ ಹಿಂಡಿದ. It's fine ಬಾಯ್ ಎಂದು ಮೇಲೆ ಎದ್ದವಳ ಮತ್ತೆ ಕೂರಿಸಿಕೊಂಡ. ಸಾರಿ ಕೇಳಿದ್ನಲ್ಲ, ಇನ್ನು ಮುಂದೆ ನೀವು ಹೇಳೋವರೆಗೂ ನಿಮ್ಮ ಉಗುರು ಸಹ ಟಚ್ ಮಾಡಲ್ಲ ಎಂದವನ ಮಾತಿನಲ್ಲಿ ಗಂಭೀರತೆ ಇತ್ತು. It's okay, Dhriti ಯಾಕೋ ಅಪ್ಸೆಟ್ ಆಗಿದ್ದಾಳೆ, ಅವಳ ಯೋಚನೆಯಲ್ಲಿ ನಿಮ್ಮನ್ನು ರೇಗಿದೆ ಎಂದು ಸಮಜಾಯಿಷಿ ಕೊಟ್ಟಳು. ಹೌದಾ, ಬೆಳಿಗ್ಗೆಯಿಂದ ಒಂಥರ ಇದ್ದಾಳೆ, ಕೇಳಿ ನೋಡು ಆಮೇಲೆ ಹೇಳು ಎಂದವ ತನ್ನ ಬೈಕ್ ಕಡೆ ನಡೆದ. ಸರಿ ಬಾಯ್ ಎಂದವಳು ಧೃತಿಯೆಡೆ ನಡೆದಳು. ಇಲ್ಲಿಯವರೆಗೂ ಅವರಿಬ್ಬರ ಚರಗಳನ್ನು ನೋಡುತ್ತಿದ್ದಳು ಧೃತಿ. ಲಾವಣ್ಯಗೆ ಏನೆಂದು ಹೇಳಬಾರದೆಂದು ನಿರ್ಧರಿಸಿದಳು. ಇವಾಗಲೇ ಹೇಳಿದರೆ ಲಾವಣ್ಯದ ಶಿಕ್ಷಣದ ಚಿಂತೆ, ಜೊತೆಗೆ ಗೆಳತಿಯ ಜೀವನ ನಾನೇ ಸರಿಪಡಿಸಬೇಕೆಂದು ಹುಚ್ಚು ನಿರ್ಧಾರವನ್ನು ಕೈಗೆತ್ತಿಕೊಂಡಳು. ಧ್ರುವ್, ಹೇಳು ಏನಾಯಿತು ಎಂದು ಅವಳ ಬಳಿ ಕುಳಿತಳು. ಲಾವ್, ನನಗೆ ಮಾವನ ನೋಡಬೇಕು ಅನಿಸ್ತಿದೆ ಕಣೆ ಎಂದಳು ಅವಳ ಭುಜದ ಮೇಲೆ ತಲೆಯಿಟ್ಟು. ಅವರು ಸಿಗಲ್ಲ ಅಂತ ಗೊತ್ತಲ್ವಾ, ಮತ್ತೆ ಯಾಕೆ ಎಂದು ಪ್ರಶ್ನಿಸಿದಳು. ಇಲ್ವೇ, ಇಷ್ಟು ದಿನ ಟೈಮ್ ವೇಸ್ಟ್ ಮಾಡಿದ್ದು ಸಾಕು, ಇನ್ಮೇಲಾದರೂ ಅವರನ್ನು ಹುಡುಕಬೇಕು ಅಂತ ಗಂಭೀರವಾದಳು. ಸರಿ ಹುಡ್ಕೋಣ, ನೀನು ಸ್ವಲ್ಪ ನಗ್ತಾ ಇರು. ಹಾಂ, ಇವಾಗ ಬೇಡ, ಎಕ್ಸಾಮ್ ಟೈಮಲ್ಲಿ ಯಾವಾಗಾದರೂ ಲಕ್ಷ್ಮೀಪುರಕ್ಕೆ ಹೋಗಿ ಬರೋಣ, ಬಟ್ ಯಾರಿಗೂ ವಿಷಯ ತಿಳಿಬಾರ್ದು ಆಯಿತಾ? ಸರಿಮಾ, ಪ್ರಾಮಿಸ್ ಮಾಡು, ನನ್ನ ಲಡ್ಡು ಮಾಮನ ಹುಡುಕೋ ವಿಷಯ ಯಾರಿಗೂ ತಿಳಿಬಾರ್ದು, ನಿರಂಜನ್ಗೂ ಸಹ ಎಂದು ಮಾತು ತೆಗೆದುಕೊಂಡಳು. ಸ್ವಲ್ಪ ಹೊತ್ತು ಅವರ ಜೊತೆ ಹರಟೆ ಹೊಡೆದು ಅನಾಥಾಶ್ರಮದ ಕಡೆ ನಡೆದಳು. ಸದ್ಯ ಅದೊಂದೇ ಜಾಗ ಅವಳಿಗೆ ನೆಮ್ಮದಿ ಕೊಡುವುದು. ಮತ್ತೆ ಸಿಗೋಣ. ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.